ಶುಭೋದಯ ಎಲ್ರಿಗೂ. ಇವತ್ತು ನಾನು ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಜೊತೆಗೆ ಆಲೂಗೆಡ್ಡೆ ಪಲ್ಯ ಸಾಗು ಥರ ಮಾಡ್ತಾಯಿದ್ದೀನಿ. ಎಲ್ರಿಗೂ ಮಾಡಿ ಕಳಿಸಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಬೆಳಗ್ಗೆ ಆರು ಗಂಟೆಗೆ ಶುರು ಮಾಡಿದ್ದು, ಆಲ್ಮೋಸ್ಟ್ ಇವಾಗ ಒಂಬತ್ತು ಗಂಟೆ. ನಾನು ದೋಸೆ ಹಾಕ್ತಾನೆ ಇದ್ದೀನಿ, ಇನ್ನೇನು ಮುಗೀತಾ ಬಂತು. ಎಲ್ರಿಗೂ ಹಾಕಿ ಕಳಿಸಿ ನಾನು ತಿನ್ನೋದಷ್ಟೇ ಇವಾಗ ಬಾಕಿ. ಅಂದರೆ ಈಗ ಪ್ಯಾಕ್ ಮಾಡ್ತಾಯಿದ್ದೀನಿ, ಪ್ಯಾಕ್ ಮಾಡಿ ಕಳಿಸ್ಬೇಕಷ್ಟೇ. ದೋಸೆ ಜೊತೆಗೆ ಆಲೂಗೆಡ್ಡೆ ಸಾಗು ರೆಡಿ ಆಗ್ತಾಯಿದೆ.
ಏನಂತಾರೆ ಹೇಳವಾಗ, ಕೊತ್ತಂಬರಿ ಹಾಕೋರು ಯಾರು ಎಷ್ಟು ಚೆನ್ನಾಗಿ ಹಾಕ್ತಾರೆ, ಕರ್ಕೊಬನ್ನಿ ಅಂದರೆ ನಾನು ಎಲ್ಲಿ ಕಳ್ಸ್ಕೊಳ್ಳಿ ಹೇಳು.
ಹೆಂಗಿದೆ ದೋಸೆ? ಬನ್ನಿ ತಿನ್ನಿ. ಇದು ನನ್ನ ಪ್ಲೇಟ್ಗೆ ಹಾಕ್ಕೊಂಡಿರೋದು. ತಿಂಡಿ ಎಲ್ಲ ಮುಗಿಸಿ ಹೊರಗಡೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಹೊರಟಿದ್ದೀವಿ ಇವಾಗ ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ. ಇದ್ರ ಹತ್ರ ಇದೆಯಲ್ಲ ಯಶವಂತಪುರ ರೋಡು, ಅಲ್ಲಿ ಹೋಗೋಣ ಅಂತ ರೆಡಿ ಆಗಿ ಹೊರಟಿದ್ದೀವಿ. ಹಾಗೆ ಇಲ್ಲಿ ಫಾಲ್ಸ್ ಏನು ರಶ್ ಇದೆ ನೋಡಿ ಇಲ್ಲಿ. ನಾವು ಬಂದಿದ್ದು ಆ್ಯಕ್ಚುಲಿ ಫಸ್ಟ್ ಟೈಮು ಇಸ್ಕಾನ್ಗೆ ಹೋಗಿ ಅಲ್ಲೆಲ್ಲ ದರ್ಶನ ಮುಗಿಸಿ ಪ್ರಸಾದ ಮುಗಿಸಿ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಸಮಾಧಿ ನೋಡ್ಕೊಬರೋಣ ಅಂತ ಬಂದು ಇಲ್ಲಿ ನೋಡಿದ್ರೆ ಯುವರಾಜ್ ಕುಮಾರ್ ಅವರು ಬಂದಿದ್ದರು. ಪ್ರತಿ ವಾರನೂ ಪ್ರತಿದಿನವೂ ಬರ್ತಾರಂತೆ. ಹಾಗೆ ಇಲ್ಲಿ ಎಷ್ಟೊಂದು ಜನ ಬಂದು ಬೇರೆ ಬೇರೆ ಕಡೆಯಿಂದ ಬಂದಿದ್ರು. ಅಂದರೆ ಅವ್ರು ನಮ್ಮ ಬಸ್ಸಲ್ಲಿ ಬರ್ತಾ ಇದ್ರು ಬೇರೆ ಬೇರೆ ಕಡೆಯಿಂದ. ಅದು ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಚಾಟ್ಸು ಆ ಥರ ತಿನ್ಕೊಂಡು ಮನೆಗೆ ಬಂದು, ಮನೆಗೆ ಬರ್ತಾ ಫಿಶ್ ತೊಗೊಳೋಣ ಅಂದ್ಕೊಂಡೆ. ಫಿಶ್ ಅಲ್ಲಿರಲಿಲ್ಲ, ಬಟ್ ಎಲ್ರಿಗೂ ಚಿಕನ್ ಬೇಕಲ್ಲ ಅಂತ ಫಿಶ್ ಇತ್ತು, ಫ್ರೆಶ್ ಇರಲಿಲ್ಲ ಅಷ್ಟೊಂದು. ಜಿಲೇಬಿ ಬೇಕಿತ್ತು ಅಂತ ಹೋದು ಎಲ್ರಿಗೂ ಚಿಕನ್ ತೊಗೊಂಡು ಮನೆಗೆ ಬಂದು.